ಎಲ್ಲ ಇಲಾಖೆಯವ್ರು ಬರ್ತಾರೆ. ಕೃಷಿ ಇಲಾಖೆಯವರು,
ಈ ಗ್ರಾಮ ಸಭಾ ಅಲ್ವಾ ಅಲ್ಲ? ಈ ಗ್ರಾಮ ಸಭೆ KBR ಬರೋದಿಲ್ಲ.
ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ.
ಇದು ನರೇಗಾದ ಸಂಬಂಧಪಟ್ಟಿದೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಗ್ರಾಮ ಪಂಚಾಯತ್ ಅಧ್ಯಕ್ಷರವರೇ ಹಾಗೂ ಉಪಾಧ್ಯಕ್ಷರವರೇ ಹಾಗೂ ಸರ್ವ ಚುನಾಯಿತ ಪ್ರತಿನಿಧಿಯವರೇ ಹಾಗೂ ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಪರವಾಗಿ ಬಂದಿರುವಂತಹ BRC sir ಆದ ಶ್ರೀ ಹವಾಲ್ದಾರ್ ಸರ್ ಅವರೇ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ Havagi ಗ್ರಾಮ ಪಂಚಾಯತ್ ಸಮಸ್ತ ಗುರು ಹಿರಿಯರೇ ಹಾಗೂ ಗ್ರಾಮಸ್ಥರೇ ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದ ಎಲ್ಲ ಸಿಬ್ಬಂದಿ ವರ್ಗದವರೇ, ಇಂದು ನಾವು ಸರ್ಕಾರದ ಆದೇಶದಂತೆ 2023-24ನೇ ಸಾಲಿನಲ್ಲಿ ಅನುಷ್ಠಾನ ಮಾಡಿದಂತಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ಕಾಮಗಾರಿಗಳು ಅನುಷ್ಠಾನ ಮಾಡಿದರ ಬಗ್ಗೆ, ಅಂದ್ರೆ 2023 ಏಪ್ರಿಲ್ನಿಂದ 31 2024 ಮಾರ್ಚ್ ಅವಧಿಯಲ್ಲಿ ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ ಮತ್ತು ಆ ಕಾಮಗಾರಿಗೆ ಭರಿಸಿದ ಖರ್ಚು ವೆಚ್ಚದ ಕುರಿತು ನಾವು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕನಿಷ್ಠ 4 ದಿನ ಮತ್ತು ಗರಿಷ್ಠ 6ರಿಂದ 7 ದಿನಗಳವರೆಗೆ ನಾವು ಸಾಮಾಜಿಕ ಪರಿಶೋಧನೆ ನಡೆಸುತ್ತೇವೆ. ಅಂದ್ರೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಭರಿಸಿದ ಖರ್ಚು ವೆಚ್ಚಕ್ಕೆ ಅನುಗುಣವಾಗಿ ನಾವು ಸಾಮಾಜಿಕ ಪರಿಶೋಧನೆ ನಡೆಸ್ತೇವೆ. ಅದೇ ಪ್ರಕಾರವಾಗಿ ನಾವು Havagi ಗ್ರಾಮ ಪಂಚಾಯಿತಿಯಲ್ಲಿ 5 ದಿನಗಳ ಕಾಲವರೆಗೆ ನಾವು ಸಾಮಾಜಿಕ ಪರಿಶೋಧನೆ ನಡೆಸಿದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗ್ತದೆ, ಅನುದಾನದ ಬಗ್ಗೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಅಂದ್ರೆ ಕೇವಲ ಅಧಿಕಾರಿಗಳಿಂದ ಮಾತ್ರ ಕಾಮಗಾರಿ ಅನುಷ್ಠಾನ ಮಾಡಿ ಅದರ ಏನು ಸದುಪಯೋಗ ಆಗಿದೆ ಇಲ್ಲ ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಹವಾಲುಗಳಿದ್ರೆ ಈ ಸಭೆಯಲ್ಲಿ ಚರ್ಚಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಸರ್ಕಾರ ಈ ಸಭೆಯನ್ನು ಹಮ್ಮಿಕೊಂಡಿದೆ. ಈ ಸಭೆಯಲ್ಲಿ ಏನಾದರೂ ನ್ಯೂನತೆಗಳು ಕಂಡು ಬಂದರೆ ಅದು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಸಲ್ಲಿಸಿದಾಗ ಅದರಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಮುಂದೆ ಯೋಜನೆಯಲ್ಲಿ ಏನಾದರೂ ಹೊಸ ಬದಲಾವಣೆ ತರುವ ನಿಟ್ಟಿನಲ್ಲಿ ಈ ಸಾಮಾಜಿಕ ಪರಿಶೋಧನೆ ಅನ್ನುವುದು ಮೊದಲನೇದಾಗಿ ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಗೆ ಮಾತ್ರ ಸೀಮಿತವಾಗಿತ್ತು. ಇವಾಗ ಎಲ್ಲ ಯೋಜನೆಗಳಿಗೂ ಕೂಡ ಜಾರಿಗೆ ಮಾಡಿದೆ ಅಂತ ಹೇಳಿದ್ರೆ, ಇದು ಶಿಕ್ಷಣ ಇಲಾಖೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಕೌಶಲ್ಯ ಶಕ್ತಿ ಯೋಜನೆ, ಅಂದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆ, ಅದೇ ರೀತಿಯಾಗಿ 15ನೇ ಹಣಕಾಸು ಯೋಜನೆ, ಹೀಗೆ ಎಲ್ಲ ಇಲಾಖೆಗಳಿಗೂ ಕೂಡ ಈಗ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ಒಂದು ವರ್ಷಕ್ಕೊಂದು ಹಂತದಲ್ಲಿ ಈಗ ಕಳೆದ 4-5 ವರ್ಷಗಳಿಂದ ನಾವು 15ನೇ ಹಣಕಾಸನ್ನು ಸೇರಿಕೊಂಡಿದ್ದೇವೆ. 2009ರಿಂದ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಇದರ ಮುಖ್ಯವಾಗಿ ಪೂರ್ವ ತಯಾರಿ ಹೇಗಿರ್ತದೆ ಅಂತ ಹೇಳಿದ್ರೆ, ನಾವು ಮೊದಲನೇದಾಗಿ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಿಗೆ ತರಬೇತಿಯನ್ನು ಆಯೋಜಿಸುತ್ತೇವೆ. ನಂತರ ಗ್ರಾಮ ಪಂಚಾಯತಿ ಒಂದು ಕ್ಯಾಲೆಂಡರ್ ಅನ್ನು ಹಾಕ್ತೇವೆ. ಅಂದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಕಾಮಗಾರಿ ಖರ್ಚಾಗಿದೆ ಮತ್ತು ಎಷ್ಟು ಅನುಷ್ಠಾನ ಭರಿಸಿದ್ದಾರೆ, ಅದಕ್ಕೆ ಅನುಗುಣವಾಗಿ ನಾವು ಒಂದು ಕ್ಯಾಲೆಂಡರ್ ಅನ್ನು ತಯಾರು ಮಾಡಿ ಒಂದು ಗ್ರಾಮ ಪಂಚಾಯತಿ ಇಂತಿಷ್ಟು ದಿನ ಅಂತ ಹೇಳಿ ನಿಗದಿಪಡಿಸಿ, ಮೊದಲನೇದಾಗಿ ನಾವು ಗ್ರಾಮ ಪಂಚಾಯತಿ ಭೇಟಿ ನೀಡಿ ಪೂರ್ವಭಾವಿ ಸಭೆ ಮಾಡಿ ಕಡತಗಳನ್ನು ಪಡೆದುಕೊಂಡು ಪರಿಶೀಲನೆ ಮಾಡ್ತೇವೆ. ಆನಂತರ ಕೂಲಿ ಕಾರ್ಮಿಕರ ಮನೆ ಭೇಟಿಯನ್ನು ಮಾಡ್ತೇವೆ. ಆನಂತರ ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡ್ತೇವೆ. ಆನಂತರ ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ಕಡತಗಳಲ್ಲಿ ನ್ಯೂನತೆ ಇದ್ರೆ ಅದರ ವರದಿಯನ್ನು ಕೂಡ ಸಿದ್ಧಪಡಿಸಿ ಕೊನೆಯದಾಗಿ ನಾವು ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇಂದು ನಾವು ಈ ಗ್ರಾಮ ಸಭೆಯ ಹಂತದಲ್ಲಿರೋದೇ ಈ ಸಾಮಾಜಿಕ ಪರಿಶೋಧನೆ. ಈಗ ನಾವು ಯೋಜನೆಯ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹೇಗ್ ಬಂತಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಕೇವಲ ಬಡತನ, ಅನಕ್ಷರತೆ ಇತ್ತು. ಅದನ್ನು ಹೋಗಲಾಡಿಸ್ಬೇಕಂದ್ರೆ ಸರ್ಕಾರ ಸಾಕಷ್ಟು ಯೋಜನೆಗಳು ಜಾರಿಗೆ ತಗೊಂಡ್ಬಂದ್ರು. ಅಂದ್ರೆ ಸಮುದಾಯ ಅಭಿವೃದ್ಧಿ ಕಾಮಗಾರಿಗಳು, ಕೂಲಿಗಾಗಿ ಕಾಳು, ಆನಂತರ ರಾಷ್ಟ್ರೀಯ ಉದ್ಯೋಗ ಭರವಸೆ ಕಾರ್ಯಕ್ರಮಗಳು, ಇವೆಲ್ಲ ತಗೊಂಡ್ ಬಂದ್ರು ಕೂಡ ಯಾವುದು ಉಪಯೋಗಕ್ಕೆ ಬರ್ಲಿಲ್ಲ. ಆ ಕಾರಣಕ್ಕಾಗಿ 2005ರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕಾಯ್ದೆಯಾಗಿ ಜಾರಿಗೆ ಬಂತು. ಆನಂತರ 2006ರಲ್ಲಿ ಸುಮಾರು 200 ಜಿಲ್ಲೆಗಳಲ್ಲಿ ನಮ್ದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ಬಂತು. ಅದರಲ್ಲಿ ಅತ್ಯಂತವಾಗಿ ಆರ್ಥಿಕವಾಗಿ ಹಿಂದುಳಿದಂತ 5ರಿಂದ 6 ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಜಾರಿಗೆ ತಗೊಂಡ್ಬಂದ್ರು ಮೊದಲನೇ ಬಾರಿ. ಅದು ಬೀದರ್, ರಾಯಚೂರು, ಗುಲ್ಬರ್ಗಾ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಇದನ್ನು ಜಾರಿಗೆ ಮಾಡಿದ್ರು. ತದನಂತರ 130 ಜಿಲ್ಲೆಗಳಿಗೂ ಕೂಡ ಇದನ್ನು ಜಾರಿಗೆ ಮಾಡಿದ್ರು. ಆನಂತರ ಇದಕ್ಕೆ 2007 ಮತ್ತು 8ರಲ್ಲಿ ಎಲ್ಲ ಜಿಲ್ಲೆಗಳಿಗೂ, ಅಂದ್ರೆ ದೇಶದ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ಯೋಜನೆ ಜಾರಿ ಮಾಡಿದ್ರು. ಆನಂತರ 2009ರಲ್ಲಿ ಇದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹೆಸರನ್ನಿಟ್ಟು ಮರುನಾಮಕರಣ ಮಾಡಿದರು. ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬಕ್ಕೆ ಕನಿಷ್ಠ ಪಕ್ಷ 100 ದಿನಗಳಿಗೆ ಕಡಿಮೆ ಇಲ್ಲದಂತೆ ದೈಹಿಕ ಅಕುಶಲ ಉದ್ಯೋಗ ಒದಗಿಸುವುದರ ಮೂಲಕ ದೀರ್ಘಕಾಲಿಕ ಬಾಳಿಕೆ ಬರುವಂತಹ ಆಸ್ತಿಗಳ, ಉತ್ಪಾದನಾಶೀಲ ಆಸ್ತಿಗಳನ್ನು ಸೃಜನೆ ಮಾಡುವುದು ಮತ್ತು ದುರ್ಬಲ ವರ್ಗದವರ ವೈಯಕ್ತಿಕ ಮತ್ತು ಸಮುದಾಯ ಆಸ್ತಿಗಳನ್ನು ಅಭಿವೃದ್ಧಿಪಡಿಸುವುದು, ಸಮುದಾಯ ಸ್ವಯಂ ಪ್ರೇರಿತವಾಗಿ ಒಳಗೊಳ್ಳುವಿಕೆಯನ್ನು ಖಚಿತಪಡಿಸಿಕೊಳ್ಳುವುದು ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸುವುದು ಅಂತ ಹೇಳಿದ್ರೆ, ಉದ್ದೇಶದಲ್ಲಿ ಮೇಲ್ಗಡೆ ಹೇಳಿದಂಗೆ ಗ್ರಾಮೀಣ ಭಾಗದ ಜನರು ಉದ್ಯೋಗ ಅರಸುತ್ತಾ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಗೂಳೆ ಹೋಗಬಾರ್ದು, ಇದ್ದ ಊರಿನಲ್ಲಿ ಇದ್ಕೊಂಡು ಕೆಲಸ ಮಾಡಬೇಕು, ಜೊತೆಗೆ ಮುಂದಿನ ಪೀಳಿಗೆಗೆ ಆಸ್ತಿಗಳ ಸೃಜನೆ ಆಗಬೇಕು ಅನ್ನೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಮತ್ತು ಏನಂತ ಹೇಳಿದ್ರೆ, ಗ್ರಾಮೀಣ ಭಾಗದ ಜನರು ಸ್ವಯಂ ಪ್ರೇರಿತವಾಗಿ ಈ ಯೋಜನೆ ಅನುಷ್ಠಾನ ಮಾಡೋದ್ರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು, ಜೊತೆಗೆ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸಬೇಕು ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಏನಂತ ಹೇಳಿದ್ರೆ ಹಣಕಾಸಿನ ಬಿಡುಗಡೆಗೆ ಲಿಮಿಟೇಷನ್ ಅನ್ನೋದೇನಿಲ್ಲ. ಒಂದು ಗ್ರಾಮ ಪಂಚಾಯತಿಯಲ್ಲಿ ಜನರು ಎಷ್ಟು ಜನ ಕೆಲಸ ಮಾಡ್ತಾರೆ ಅದರ ಅನುಗುಣವಾಗಿ ಅನುದಾನ ಬಿಡುಗಡೆ ಆಗ್ತದೆ. ಹಾಗಾಗಿ ಜನರು ಸಕ್ರಿಯವಾಗಿ ಭಾಗವಹಿಸಿ ಯೋಜನೆಯ ಲಾಭವನ್ನು ಪಡೆದುಕೊಂಡು ಪಂಚಾಯತಿ ಸಂಸ್ಥೆಗಳನ್ನು ಅಭಿವೃದ್ಧಿಗೊಳಿಸುವ ಜೊತೆಗೆ ತಮ್ಮ ವೈಯಕ್ತಿಕವಾಗಿ ಅಭಿವೃದ್ಧಿ ಹೊಂದಬೇಕನ್ನೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಅದೇ ರೀತಿಯಾಗಿ ಇದರಲ್ಲಿ ಕೂಲಿ ಕಾರ್ಮಿಕರಿಗಿರುವಂತಹ ಹಕ್ಕು ಮತ್ತು ಅಧಿಕಾರಗಳು ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬವೂ ಕೂಡ ಹೇಗೆ ನೀವು ರೇಷನ್ ಕಾರ್ಡ್ ಹೊಂದಿರ್ತೀರಿ ಅದೇ ರೀತಿ ಉದ್ಯೋಗ ಚೀಟಿಯನ್ನು ಪಡೆದುಕೊಳ್ಬೇಕಾಗ್ತದೆ. ಈ ರೀತಿ ನೀವು ಉದ್ಯೋಗ ಚೀಟಿಯನ್ನು ಪಡೆದುಕೊಂಡರೆ ಅದನ್ನು ಪಡಿಬೇಕಾದ್ರೆ ನೀವು ಗ್ರಾಮ ಪಂಚಾಯತಿಗೆ ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಆನಂತರ ನಿಮ್ದು ವೈಯಕ್ತಿಕ ಪಾಸ್ಪೋರ್ಟಿನ ಸೈಜಿನ ಫೋಟೋ, ಆನಂತರ 18 ವರ್ಷ ಮೇಲ್ಪಟ್ಟವರು ಎಲ್ಲ ಸದಸ್ಯರಿಗೂ ಕೂಡ ಸೇರಿಸಿ ನೀವು ಉದ್ಯೋಗ ಚೀಟಿಯನ್ನು ಪಡೆದುಕೊಳ್ಳಬಹುದು. ಇಂತಹ ಉದ್ಯೋಗ ಚೀಟಿ.
ಪಡೆದುಕೊಂಡಾಗ ನೀವು 100 ದಿನಗಳ ಕಾಲ ಉದ್ಯೋಗವನ್ನು ಪಡೆದುಕೊಳ್ಳಲು ಗ್ರಾಮ ಪಂಚಾಯಿತಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದರಲ್ಲಿ ನೀವು ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಕೂಡ ಮಾಡ್ಕೊಳ್ಬಹುದು, ಸಾರ್ವಜನಿಕವಾಗಿ ನೀವು ಕಾಮಗಾರಿಗಳನ್ನು ಮಾಡ್ಕೊಳ್ಬಹುದು. ಈಗ ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಮಾಡ್ಕೊಳ್ಬೇಕಂತ ಹೇಳಿದ್ರೆ ಒಬ್ಬ ಫಲಾನುಭವಿಗೆ ಒಬ್ಬ ಫಲಾನುಭವಿ ಅಂತ ಹೇಳಿದ್ರೆ ಒಂದು ಕುಟುಂಬಕ್ಕೆ 5 ಲಕ್ಷದವರೆಗೆ ಖರ್ಚು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಂದ್ರೆ ನರೇಗಾದಲ್ಲಿ ಈ ಹಿಂದೆ ಏನಿತ್ತು ಲಿಮಿಟೇಷನ್ ಅನ್ನೋದಿತ್ತು. ಅಂದ್ರೆ ತಮ್ಮ ಜೀವಿತ ಅವಧಿಯಲ್ಲಿ 5 ಲಕ್ಷದವರೆಗೆ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಾಮಗಾರಿಗಳನ್ನು ತೆಗೆದುಕೊಳ್ಬಹುದು. ಅದು ಮುಂದೆ ಹೇಳ್ತೇನೆ ನಾನು ಯಾವ್ಯಾವ ಕಾಮಗಾರಿ ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ. ಆನಂತರ ಈ ಏನು ಉದ್ಯೋಗ ಚೀಟಿಯನ್ನು ಮಾಡಿಕೊಂಡ ನಂತರ ನೀವು ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದ್ರಿ, ಅಕಸ್ಮಾತ್ ನೀವೇನಾದ್ರೂ ಅರ್ಜಿ ಸಲ್ಲಿಸಿದಾಗ ಕೆಲಸ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಿರುದ್ಯೋಗ ಭತ್ಯೆಯನ್ನು ಕೊಡುವಂತ ವ್ಯವಸ್ಥೆ ಇದೆ. ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕ್ರಿಯಾಯೋಜನೆ ಮಂಜೂರಾತಿಯಾಗಿದ್ದು ಎಸ್ಟಿಮೇಟ್ ಎಲ್ಲ ತಯಾರಿದ್ದು ಕೂಡ ನಿಮ್ಗೆ ಕೆಲಸ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಕೆಲಸ ಕೇಳಿದ 15 ದಿನಗಳ ನಂತರದ 25% ನಿರುದ್ಯೋಗ ಭತ್ಯೆಯನ್ನು ಕೊಡುವಂತ ವ್ಯವಸ್ಥೆ ಕೂಡ ಈ ಯೋಜನೆ ಇದೆ. ನಿರುದ್ಯೋಗ ಭತ್ಯೆ ಅಷ್ಟೇ ಅಲ್ಲ, ಏನಾದ್ರೂ ಅಕಸ್ಮಾತ್ ನೀವು ಕೂಲಿಗಾಗಿ ಅರ್ಜಿ ನೀವು ಕೆಲಸ ಮಾಡಿದ್ರಿ, ಕೆಲಸ ಮಾಡಿದಾಗ ನಿಮ್ಗೆ ಸರಿಯಾದ ಸಮಯದಲ್ಲಿ ಕೂಲಿ ಪಾವತಿ ಆಗಿಲ್ಲ ಅಂತ ಹೇಳಿದ್ರೆ ಕೂಲಿ ವಿಳಂಬ ಪರಿಹಾರ ಅಂತ ಹೇಳಿದ್ರೆ ಅದು ಕೂಡ 0.025 ಪೈಸೆಯಷ್ಟು ನಿಮಗೆ ಕೂಲಿ 5ರಷ್ಟು ಕೂಲಿ ಪರಿಹಾರ ಪಡೆಯುವಂತ ವ್ಯವಸ್ಥೆಯು ಕೂಡ ಇದೆ. ಅಂದ್ರೆ ಕಾರ್ಮಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಅವ್ರು ಕೆಲಸ ನಿರ್ವಹಿಸಬೇಕಂತ ಹೇಳಿದೆ. ಅದಕ್ಕಿಂತ ಹೆಚ್ಚಾಗಿ ಏನಾದ್ರೂ ಹೋಗಿ ದೂರ ನೀವು ಕೆಲಸ ಮಾಡಿದ್ರೆ ಪ್ರಯಾಣದ 10% ನಿಮ್ಗೆ ಪ್ರಯಾಣ ವೆಚ್ಚವನ್ನು ಕೂಡ ಈ ಯೋಜನೆಯಲ್ಲಿ ಪಡೆಯುವಂತ ಅವಕಾಶ ಇದೆ. ಆನಂತರ ಮಹಿಳಾ ಕಾರ್ಮಿಕರು ತಮ್ಮ ಜೊತೆಗೆ 1ರಿಂದ 5 ವರ್ಷದೊಳಗಿನ ಮಕ್ಕಳನ್ನು ಕರೆದುಕೊಂಡು ಹೋದ್ರೆ ಕೆಲಸ ಸ್ಥಳದಲ್ಲಿ ಅಂತಹ ಮಕ್ಕಳಿಗೆ ನೋಡಿಕೊಳ್ಳಿಕ್ಕೆ ಶಿಶುಪಾಲನಾ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಅದರ ಜೊತೆಗೆ ಮತ್ತೊಂದು ಏನಂತ ಹೇಳಿದ್ರೆ, ನೀವು ಕೆಲಸ ಮಾಡಿದಾಗ ನಿಮ್ಮ ಎಷ್ಟು ಕೆಲಸ ಮಾಡಿದಿರಿ, ಆ ದಿನದ ಹಾಜರಾತಿ ಎಷ್ಟಾಗಿದೆ ಅಂತ ಹೇಳಿ ನಿಮ್ಮ NMR ಗಳನ್ನು ಪರಿಶೀಲನೆ ಮಾಡುವ ಹಕ್ಕು ಕೂಡ ಕಾರ್ಮಿಕರಿಗೆ ಈ ಯೋಜನೆಯಲ್ಲಿ ಕೊಡಲಾಗಿದೆ. ಮತ್ತೊಂದು ಏನಂತ ಹೇಳಿದ್ರೆ, ಕಾರ್ಮಿಕರಿಗೆ ಏನಾದ್ರೂ ಅಪಘಾತಕ್ಕೀಡಾದರೆ ಅಂತ ಸಂದರ್ಭದಲ್ಲಿ ಅವ್ರು ಎಷ್ಟು ದಿನ ಹಾಸ್ಪಿಟಲ್ ಅಲ್ಲಿ ಬೆಡ್ ರೆಸ್ಟ್ ಇರ್ತಾರೆ ಅಷ್ಟು ಅವರಿಗೆ ವೈದ್ಯಕೀಯ ವ್ಯವಸ್ಥೆ, ಚಿಕಿತ್ಸೆಯನ್ನು ಪಡೆಯುವಂತ ವ್ಯವಸ್ಥೆ ಇದೆ. ಜೊತೆಗೆ ಆ ಸ್ಥಳದಲ್ಲಿ ಏನಾದ್ರೂ ಆ ಸಂದರ್ಭದಲ್ಲಿ ಕೆಲಸ ಪ್ರಾರಂಭ ಇದ್ದರೆ ಅವರಿಗೆ ಆಸ್ಪತ್ರೆಯಲ್ಲಿ ಇದ್ದಾಗಲೇ ಕೂಡ ಅವರಿಗೆ ಉಚಿತವಾಗಿ ಅಟೆಂಡೆನ್ಸ್ ಹಾಜರಾತಿ ಹಾಕಿ ಕೂಲಿ ಪಾವತಿ ಮಾಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಇದರ ಜೊತೆಗೆ ಏನಂತ ಹೇಳಿದ್ರೆ, ಕೆಲಸ ಸ್ಥಳ ಮಾಡಬೇಕಾದ ಸ್ಥಳದಲ್ಲಿ ಏನಾದ್ರೂ ಕಾರ್ಮಿಕರು ಮರಣ ಹೊಂದಿದರೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಷ್ಟು ಅನುದಾನ ಸೂಚಿಸುತ್ತದೆ ಅಷ್ಟು ಪರಿಹಾರ ಸಿಗುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಈಗ ನಮ್ಮ ತಾಲೂಕಿನಲ್ಲಿ ಅಂತ ಘಟನೆಗಳು 3 ಆಗಿದ್ದಾವೆ. ಮಂಗಳವಾಡದಲ್ಲಿ ಒಂದು, ಬೆಳವಟಿಗೆಯಲ್ಲಿ ಒಂದು ಮತ್ತು ನೋದ್ರಿಗೆರ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿ ಘಟನೆ ಆಗಿದೆ. ಅಂದ್ರೆ ಕೆಲಸ ಮಾಡಬೇಕಾದ್ರೆ ನೀವು ಡೆತ್ ಆದ್ರೂ ಅವರಿಗೆ ಪರಿಹಾರವೂ ಕೂಡ ಸಿಕ್ಕಿದೆ. ಇದು ಕಾರ್ಮಿಕರಿಗಿರುವಂತಹ ಹಕ್ಕು ಮತ್ತು ಅಧಿಕಾರಗಳು. ಇದರಲ್ಲಿ ಏನಂತ ಹೇಳಿದ್ರೆ, 15ನೇ ಹಣಕಾಸು ಮತ್ತು ಬೇರೆ ಯೋಜನೆಗೆ ಸಂಬಂಧಪಟ್ಟಂಗೆ ಅನುದಾನ ಗ್ರಾಮ ಪಂಚಾಯತಿಗೆ ನೇರವಾಗಿ ಬಿಡುಗಡೆ ಆಗಲ್ಲ. ಬಿಡುಗಡೆ ಆದ್ಮೇಲೆ ಕ್ರಿಯಾಯೋಜನೆ ತಯಾರಿಸಿ ಕಾಮಗಾರಿ ಅನುಷ್ಠಾನ ಮಾಡೋದು ಹಂಗಲ್ಲ. ಇದರಲ್ಲಿ ಏನಂತ ಹೇಳಿದ್ರೆ, ನಾವು ಫಸ್ಟಿಗೆ ಲೇಬರ್ ಬಜೆಟ್ ಅನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಬೇಕು. ಹೇಗೆ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೇವೆ ಆ ರೀತಿ ಯಾರು ಕೆಲಸ ಮಾಡಿದಾರಲ್ಲ ಕಾರ್ಮಿಕರು ಅವ್ರ ಹೆಸರಿಗೆ ಮಾತ್ರ ಇಲ್ಲಿ ಕೂಲಿ ಹಣ ಜಮಾ ಆಗ್ತದೆ. ಮತ್ತೆ ಪಂಚಾಯತಿಯಲ್ಲಿ ಯಾವುದೇ ಅನುದಾನ ಸ್ಟಾಕ್ ಆಗಿ ಬಿಡುಗಡೆಯಾಗಿರಲ್ಲ. ಏನಿದ್ರು ಕೆಲಸ ಮಾಡಿದ್ಮೇಲೆ ಅನುದಾನ ಬಿಡುಗಡೆ ಆಗ್ತಾ ಇರ್ತದೆ. ಅಂದ್ರೆ ಯಾರು ಕೆಲಸ ಮಾಡಿದರೆ ಅವ್ರಿಗೆ ಮಾತ್ರ ಪೇಮೆಂಟ್ ಈ ಯೋಜನೆಯಲ್ಲಿ ಆಗುವಂತಹ ವ್ಯವಸ್ಥೆ ಇದೆ. ಮತ್ತೆ ಏನಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಎಲ್ಲ ರೀತಿಯ ಜನರು ಕೂಡ ಕೆಲಸ ಮಾಡಬಹುದು. ಅಂದ್ರೆ ವಿಕಲಚೇತನರಿರ್ಬೋದು, ಅವರಿಗೆ ಒಂದು ಕೈ ಅಥವಾ ಒಂದು ಕಾಲಿಲ್ಲ ಅಥವಾ ಕಣ್ಣು ಕಾಣಲ್ಲ ಅಂತ ವ್ಯಕ್ತಿಗಳು ಕೂಡ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಅಂತವರಿಗೂ ಕೂಡ ಏನು ಅನುಕೂಲ ಇದೆಯಲ್ಲ, ಅಂತ ಕೆಲಸಗಳನ್ನು ಕೊಡುವಂತ ವ್ಯವಸ್ಥೆ ಈ ಯೋಜನೆಯಲ್ಲಿ. ಅಂದ್ರೆ ಒಟ್ಟಾರೆಯಾಗಿ ಎಲ್ಲರೂ ಕೆಲಸ ಮಾಡಬಹುದು. ಅವ್ರು ಮಾಡಬಾರ್ದು, ಇವ್ರು ಮಾಡಬಾರ್ದು ಏನು ಇಲ್ಲ. ಎಲ್ಲರಿಗೂ ತಾರತಮ್ಯವಿಲ್ಲದೆ ಕೆಲಸ ಮಾಡುವಂತ ಅವಕಾಶ ಇರೋದು ಇದು ಏಕೈಕ ಯೋಜನೆ ಮಾತ್ರ ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಾಗಿದೆ. ಇದರಲ್ಲಿ ಏನಂದ್ರೆ, ನಾವು ಕಾಮಗಾರಿಗಳನ್ನು ಒಟ್ಟಾರೆಯಾಗಿ ಯೋಜನೆಯಲ್ಲಿ 266 ಕಾಮಗಾರಿಗಳನ್ನು ತೆಗೆದುಕೊಳ್ಳಬಹುದು.